ನೇ ಮಗ ಸಸಿಲ, ಯಾಕನೆ ಯಾಕಂಗ ಊದ್ಕಾ ಕೂತಿದ್ದಿ? ಅಲ್ಲ ಕಂಡೆ ಹಾಕ, ಈ ನನ್ನ ಹಾಡ್ ಕಾಳ್ಗಿತ್ತಿ ಈ ಪಾರತಿ ಮುಂಡೆ ಅವಳಲ್ಲ, ದರ್ದ್ರ ಮುಂಡೆ ಅವಳಿಗೇನು ಗೊತ್ತಾಯ್ಕಿಲ್ವಾ? ಒಂಚೂರಾರುವೆ ಭಯ ಭೀತಿ ಅನ್ನೋದಿತ್ತದ. ಇವನು ನವೀನ ಫೋನ್ ಮಾಡ್ದ, ನಾನು ಹಂಗೆ ನಿಂತ್ಕ ಕೇಳಿಸ್ಕೊಂಡೆ. ಬಾ, ಆ, ನಂದಿನಿಗೆ ಬಾಣ್ತನ ಮಾಡಬೇಕು ಅಂತ ಕರೆದ. ನಾನು ಹೇಳಿದ್ನಲ್ಲ ಅವನಿಗೆ ಕರಿ ಅಂತವ, ನನ್ನ ಜೊತೆ ಕರೆಯಕ್ಕಿಲ್ಲ ಅಂದ್ಬಿಟ್ಟು ಅವ್ನು ಫೋನ್ ಮಾಡ್ಬಿಟ್ಟು ಕರೆದವನ ಇರ್ತೀಯ. ಆ ಮಳ್ಳು ಮುಂಡೆ ಏನೋ ಬರೋಕೇನೋ ಒಪ್ಪಿಲ್ಲ ಅನ್ನಂಗದೆ ಸುಮ್ಮನೆ ಕೂತ್ಕೊಂಡ. ನಾನು ಹೋದೆ, ಕರೆದ್ಲ ನೀನು ಇರ್ತೀಯ ಬಾಣ್ತನಕ್ಕೆ ಕರೆದ ಅಂದಿದ್ಕೆ ಅವನು ಏನು ಮಾತಾಡ್ಲಿಲ್ಲ. ದರ್ದ್ರ ಮುಂಡೆ ಬರಬೇಕು ಅನ್ನೋ ಜ್ಞಾನ ಇಲ್ವಾಕ? ಈ ನಾನು ಮೊದ್ಲಾಗಿ ಈ ನನ್ನ ಹಾಡ್ಕಳ್ನೆ ಸರಿಲ್ಲ ಕಂತಕೋ ಹೇಳ್ತೀಯ. ಅಚ್ಕಡಾಗ ಇರ್ಸ್ಕೊಳದ, ಭಯ ಬಿತ್ತಲ್ಲಿ ಇರ್ಸ್ಕೊಳದ ಅಂದನೆ ತಲೆ ಮೇಲೆ ಕೂರ್ಸ್ಕೊ ಕೂತವನೆ. ಇನ್ನೇನು ಮಾಡೋಳು? ಇನ್ನೇನು ಮಾಡೋಳು ಹೇಳು? ತಲೆ ಮೇಲೆ ಕೂತ್ಕೊಂಡವಳಲ್ಲ, ಬುಟ್ಟಾಳ ಹುಚ್ಚ ಉಯ್ದನೆಯ. ಭಯ ಭೀತಿ ಅನ್ನೋದಿಲ್ಲ ನೋಡು. ಅಲ್ಲ ಕಣ್ಯಾಕ, ನಾದ್ನಿಯ ಬಾಣ್ತನ ಬಸ್ರುತನ ಮಾಡೋದು ಇವಳು ಧರ್ಮ. ಗಂಡನ ತಂಗಿ ಹತ್ತಿರಿರೋದು ಮಾಡೋದು ಇವಳು ಧರ್ಮ. ಬರು ಮಾಡ್ದನೆ ಬಿಟ್ಬಿಟ್ಟು ಬರ್ದನೆ ನೋಡಿ ಹೆಂಗ್ ಕೂತಿದ್ದಾಳು ದರ್ದ್ರ ನನ್ನ ಹಟ್ಕೊಳಗಿತ್ತಿ. ಇಲ್ಲಿ ಯಾರು ಮಾಡೋರಿದ್ದಾರು, ಯಾರು ಮಟ್ಟವ್ರಿದ್ದಾರು? ನಿಮಗ ಒಂದು ಮಾತು ಹೇಳ್ತೀನಿ ಕೇಳು, ನೀನು ತಲೆ ಕೆಟ್ಟೊಳಂಗೆ ಆಡ್ಬೇಡ. ಹುಸಿಯ ಬುದ್ಧಿ ಬುದ್ಧಿ ಉಪಯೋಗಿಸು ನೀನು. ಸುಮ್ಮನೆ ನೀನು ತಲೆ ಕೆಟ್ಟೊಳಂಗೆ ಹಿಂಗೆ ಆಡ್ಬೇಡ ನೀನು, ಹೊಸಿ ಬುದ್ಧಿ ಉಪಯೋಗಿಸು. ಏನು ಅಂದರೆ ಅಲ್ಲಿ ಬೈದ್ವಲ್ಲ ನಾವು ಆ, ಸೂರಿ ಮನೇಲಿ, ನಂದಿನಿ ಮನೇಲಿ, ಅದನ್ನ ಎಲ್ಲೋ ತಲೆಗಾಕಬಿಟ್ಟವಳೆ. ತಲೆಗಾಕೊಂಡು ಅದಕ್ಕೆ ಬರಕಿಲ್ಲ ಬರಕಿಲ್ಲ ಅಂತ ಆಡ್ತಾವಳೆ. ಕರೆನೇ ನೀನೊಂದು ಮಾತಾ ಬರ್ದಾನೆ ಇನ್ನೇನು ಮಾಡೋಳು? ನೇ ಅಕ್ಕ, ಏನು ತಲೆಗೆಲ್ಲ ಕೆಟ್ಟೋಗಿದ್ದದ ನಿನಗೆ? ನಾನು ಅವಳನ್ನ ಬೊವ್ವ ನೀನು ನನ್ನ ಮಗಳು ಬಾಣ್ತನ ಮಾಡು ಅಂತ ಕೇಳಣ. ಹೋಗು ಹೋಗು, ಮಾಡಕ್ಕೆ ಕೆಲ್ಸಿದ್ರೆ ಮಾಡೋಗು. ಅದೇ ಕಂಗಡಿಯೇ ಓ ಚಂದಾಗಂತ ಅದಿ ಚಂದಾಗಿ ಒಣೆಯಕ ಹೋಗು. ಏನ್ ನಾನು ಅವಳನ್ನ ಕಾಲ್ಗೆ ಕಡ್ಕೊಂಡು ಬೇಡಕ್ ಹೋಗಣ? ಬಾ, ನನ್ನ ಮಗಳು ಬಾಣ್ತನ ಮಾಡು ಅಂತವ ಕರಿತೀನಿ, ಫೋನ್ ಮಾಡಿ ಬಣೆ ಬಂದ್ ಮಾಡು ಬಾ ಬಾಣ್ತನವ ಅಂತ. ನನಗೆ ನಾಳೆ ಬರ ಬಂದಿಲ್ಲ ಕತೆ. ಸೋಸಿಲ್ಲ, ಅದಕ್ಕೆ ನಿನಗೆ ಬದುಕಕ್ ಬರಕಿಲ್ಲ, ಬಾಳಕ್ ಬರಕಿಲ್ಲ ಅನ್ನೋದು. ಯಾವ ಕೆಲಸ ಹೆಂಗ್ ಮಾಡಿಸ್ಕೋಬೇಕು ಅನ್ನೋದ ಕಲಿಬೇಕು ನೀನು. ಅಲ್ಲ ಒಸಿಯ ಬುದ್ಧಿ ಉಪಯೋಗಿಸು ನೀನು. ಏನು ಧರ್ಮಕ್ಕೆ ಮಾಡಾಳ ಬಂದು ಏನಾದದು ಏನೋ ಮರ್ಯಾದೆ ಹೊಂಟೋದದ? ಏನು ಮಾಡು ಗೊತ್ತಾ? ಫೋನ್ ಮಾಡು. ಫೋನ್ ಮಾಡಿಬಿಟ್ಟು ಮಗ ಹೆಂಗಿದೀಯವ, ಚೆನ್ನಾಗಿದೀಯಾ, ಏನು ಹೋದಾಗ್ಲಿಂದ ಅವ್ನು ಫೋನ್ ಮಾಡಲಿಲ್ಲ ಮಟ್ನಿಲ್ಲ, ಮಗ ಹೆಂಗಿದ್ದದು ಚೆನ್ನಾಗಿದ್ದದ ಅಂತ ಹಣ್ಣು ಆಯಿತಾ. ಆಗ ಎಲ್ಲ ಮಾತಾಡಿದ್ಮೇಲೆ ಬವ್ವ ಇನ್ನೂ ಎಷ್ಟು ದಿವಸ ಇದ್ದಿ, ನಂದಿನಿ ಕರ್ಕ ಬಂದೀವಿ, ಬಾಣ್ಗಿಂತನ ಮಾಡಿಯಾ ಮಟ್ಟಿಯಾ ಅಂತ ಕೇಳು ಆಯಿತಾ. ಆ ಬವ್ವ ಮಾಡು, ಅದೇ ಕಂಗಿತೀಯೇ ನಂದಿನಿ ಬಾಬಾ ಅಂತ ಕರಿತಾ ಕೂತವಳೆ ಅಂತ ಅನ್ನು. ಅಲ್ಲ ಕಣ್ಣೆ ಹಾಕ, ಓಹ್ ನಾವಿನ್ ಕರೆದ ತಕ್ಷಣ ಅವಳು ಬಂದ್ಬಿಟ್ಟಾಳ. ಅಲ್ಲ ಸುಮ್ಮನೆ ಬರ್ದಿರೋದ್ಕೆಲ್ಲ ಯಾಕೆ ಹಿಂಗೆ ಕರೆಯೋದು? ಹಂಗೆಲ್ಲ ಇಲ್ಲ ಕತೆ, ಬಾ ಧರ್ಮಕ್ಕೇನು ಮಾಡಕ್ಕಿಲ್ಲ ಅಂತ ಕರಿತೀನಿ ಅಂತ ತಕೋ. ನೇ ಯೋಚನೆ ಮಾಡು ಒಂದ್ಸಲಿ, ದಡ್ ದಡಿ ಹಂಗೆ ಆಡ್ಬೇಡ. ಓಹ್ ಹಿಂಗಂದ್ರೆ ಬಂದ್ಬಿಡ್ತಾಳೆ ಬತ್ತವ. ಅದೇ ಕಂಗ ಆಡ್ತಿದೀಯ ನೀನು? ಏನ್ ನಿನಗೆ ಏನ್ ಕತೆ ಅದನ್ವೇ ನೀನೇ ಬೇಯಿಸ್ಕೊಂಡು ಮಾಡ್ಕೊಂಡು ಸಾಯ್ಬೇಕು. ಇಲ್ಲ ಯಾರು ಒಬ್ರು ಸಿಕ್ಕಿದ್ರೆ ವಾಸಿಯ. ನೀ ಸಾವ್ತಿ ಮುಂಡೆ ಅವಳೆ ಯಪ್ಪ, ಅವಳಂತೂ ಎದ್ದು ಬಂದವಳ. ಏನೋ ತಡ್ಕ್ಲಿ ಪಿಡ್ಕ್ಲಿ ಬೇಯಿಸ್ ಮಾಡ್ಬಿಡ್ತಾಳೆ. ಮೂರು ಹೊತ್ಕುವೆ ಉಂಡ್ರೆ ಉಂಡ್ಲಿ, ತಿಂದ್ರೆ ತಿನ್ಲಿ ಅನ್ಬಿಟ್ಟು ಹೋಗಿ ರೂಮ್ಗೆ ಹೋಗಿ ಸೇರ್ಕೊತಾಳಲ್ಲೇ. ಈಗ ದೊಡ್ಡದಾಗಿರೋ ಹೆಣ್ಣಂಗೆ. ಆ ಗೊತ್ತಿಲ್ಲ ಕಂತಾಕೋ, ಗೊತ್ತಿಲ್ಲ ಅದು ಏನು ಕಲ್ತಿದ್ದಾರೋ ಏನು ಮಾಡು ಅನ್ನಕ್ಕದ. ಮಾಡು ಅಂದ್ರೆ ಮಾಡ್ಬಿಟ್ಟಾಳೆ, ಹಂಗೆ ಉತ್ಕಳಿಸ್ತಾಳೆ ದರದ್ರ ಮುಂಡೆ. ಮಾತು ಕಲ್ತ್ಬಿಟ್ಟಾಳೆ ಮಾತಾಳು. ಇನ್ನೇನು ಇಲ್ಲ, ನೀನೀಗ ಸದ್ಯಕ್ಕೆ ಕಷ್ಟದಲ್ಲಿ ಕತ್ತೆ ಕಾಲು ಕಟ್ಟುವ ನಂಗೆ ನೀನು ಸೊಸೆ ಕಾಲೇ ಕಟ್ಟಬೇಕು ಈಗ, ಇಲ್ವಾ? ನೀನೇ ಮಾಡ್ಕೊ. ನನಗೂ ಆದಷ್ಟು ಮಾಡ್ತೀನಿ. ಮಗಿನಿಗೆ ನೀರು ಒಯ್ತೀನಿ, ನಂದಿನಿಗೆ ನೀರು ಒಯ್ತೀನಿ, ನೀರು ಗೀರು ಕಾಯಿಸ್ತೀನಿ ಅಷ್ಟೇ. ಅದ್ರ ಮೇಲೆ ನನಗೆ ನೀನು ಕೆಲಸ ಹೇಳ್ಬೇಡ ಅಷ್ಟೇ. ಅಲ್ಲ ಕಣ್ಣೆ ಅಕ್ಕ, ಬಾ ಅಂತನ ಮಾಡ್ತೀನಿ ಬಸ್ರುತನ ಮಾಡ್ತೀನಿ ಅಂತ ದೊಡ್ಡದಾಗ ಅಂದ್ಬಿಟ್ಟವಳು ನೀನು. ನೀರು ಇದ್ಬಿಟ್ಟು ನೀರು ಕಾಯಿಸ್ಕೊಂಡು ನೀರು ಒಯ್ತೀನಿ ಅಂತಿದೆಯಲ್ಲ, ಇದು ಯಾವ ಲೆಕ್ಕಣೆ? ಏನೋ ಬಟ್ಟೆ ಒಕ್ಕೊಂಡು ಬರಿ ಒಕ್ಕೊಂಡು ಅವನ ಹಾರ ಹಾಕೊಂಡು ಮಡ್ಸ್ಕೊಂಡು ಕಸ ಗುಡ್ಸ್ಕೊಂಡು ಮನೆ ಒರೆಸ್ಕೊಂಡು ನಂದಿನಿಗೆ ಮೂರೊತ್ತು ಬೇಯಿಸ್ಕೊಂಡು ಅಣೆ ಅಕ್ಕ. ಅಲ್ಲ ಕಣ್ಣೆ, ನೀನು ಹೇಳದ ದೇವ್ರ ಮೆಚ್ಚನ? ಆ ಹೇಳ್ನೆ ಅಕ್ಕ, ನೀನು ಹೇಳದ ದೇವ್ರು ಒಪ್ಪನ್ನೇ? ಹಾ, ಒಪ್ಪನ ದೇವ್ರು? ಅಲ್ಲ ಕಣ್ಣೆ, ಅದಕ್ಕೆ ತಾನೇ ನೀನ್ ಸೊಸೆಯ ಕರಿ ಅಂತ ಅಂತಿರೋದು ನಾನು. ಕರಿ ನೀ ಸೊಸೆಯ, ಏನು ಆಯ್ಕಿಲ್ಲ ಕತೆ. ಕಷ್ಟದಲ್ಲಿ ಕತ್ತೆ ಕಾಲು ಹಿಡಿದ್ರು ಏನು ಆಯ್ಕಿಲ್ಲ. ಏನು ಬಿದ್ರು ಏನು ಮೀಸೆ ಮುಣ್ಣಾಗ್ತವ, ಬಿದ್ರುವೆ ಮೀಸೆ ಮುಣ್ಣಂಗಿಲ್ಲ ಅನ್ಕೊಂಡಿರ್ಬೇಕು. ನೀನು ಯಾಕಂಗೆ ಆಡ್ತಿದ್ದಿ ನೀನು? ಸುಮ್ಮನೆ ಆಟ ಛಲ ಅದು ಇದು ಅನ್ಕೊಂಡು ಕರಿ, ಏನು ಆಯ್ಕಿಲ್ಲ ಕತೆ. ಹಂಗಲ್ಲ ಕಣ್ಣೆ, ಕರಿಯಕ್ಕೇನು ಆಟ ಛಲ ಎಲ್ಲ ಮಾನ ಮರ್ಯಾದೆ ಎಲ್ಲ ಊರಿಂದ ಆಚೆಗೆ ನಮ್ಗದೆಲ್ಲ ಇಲ್ಲ, ಅದನ್ನೆಲ್ಲ ಲೆಕ್ಕಕ್ಕೂ ತಕೊಳಕಿಲ್ಲ ನಾನು. ಬಂದಳ ಕರೆದ್ ತಕಂಗ್ ಬಂದ್ರೆ ಸರಿ, ಬರ್ಗಿರ್ಲಿಲ್ಲ ಅಂದ್ರೆ ಅಯ್ಯೋ ಮೊದ್ಲು ಕರೆದ್ ನೋಡು ಎಲ್ಲನೂ. ಈಗಲೇ ಯಾಕಂಗ್ ನಿರ್ಧಾರ ಮಾಡ್ತಿದ್ದೀಯ ನೀನು? ಯಾಕಂಗ್ ನಿರ್ಧಾರ ಮಾಡ್ತಿದ್ದಿ? ಕರಿ ಒಂದ್ಸಲಿ ತಾಳು, ನೀನು ಹೇಳಂಗೆ ತಗಿ ಕರ್ದೆ ಬಿಡ್ತೀನಿ ತಾಳು. ಆಮೇಲೆ ಮಕ್ಕುವ ಗಡ್ಗೆ ಹಂಗೆ ಮಾಡ್ಕೊಂಡು ಹ್ಞೂ ಅನ್ಕೊಂಡು ಕರಿಬೇಡ ಬಾ. ಅದೇನು ಮಾಡ್ತಿದ್ದೆ ಹಂಗೆ ಹಂಗೆ ಅಂತ ಬಾ, ನಿಧಾನವಾಗಿ ಮಾತಾಡ್ಬಿಟ್ಟು ಕರಿ. ಏನು ಅಂದರೆ ಬವ್ವ ಗಿವ್ವ ಅಂತ ಅಚ್ಕಟಾಗ ನೈಸ್ ಮಾಡ್ಬಿಟ್ಟು ಕರಿ, ಬಾಯಿಗೆ ಬಂದಂಗೆ ಏನು ಮಾತಾಡಕ್ಕೆ ಹೋಗ್ಬೇಡ. ಹ್ಞೂ ಸರಿ ಕಣ್ ತಕೋ. ಅವಳು ಡಂಬರ ನಿಲ್ಸಿದಳ ನಿಲ್ಸಿಲ್ವ ಕಣ್ಣದ ನನ್ನ ಫೋನಲ್ಲಿ ನಂದಿನಿ? ಅಯ್ಯೋ ಅದೇ ಕಷ್ಟ ಕಷ್ಟ, ನಂದಿನಿ ಕೈಲೇ ಫೋನ್ ಮಾಡ್ಸ್ಕೊಬತ್ತೀನಿ ತಾಳು. ಏ ಬೇಡಕ ಸುಮ್ಮನಿರು, ಬೇಡಕತೆ. ಅದು ಯಾವತ್ತು ನವೀನ ಕರೆನ್ಸಿ ಖಾಲಿ ಆಗದೆ ಅಂದ್ಬಿಟ್ಟು ರಾತ್ರಿ ಫೋನ್ ಮಾಡಿದ. ಇನ್ನು ಅದು ಬಿಟ್ಟರೆ ಯಾರು ಫೋನ್ ಮಾಡಿಲ್ಲ. ಮೊದಲೇದೆ ಮೊದಲೇದೆ ಇರ್ತದಲ್ಲ ಅದನ್ನೇ ಹೋಗಿ ಕೊಡು, ಅವಳಿಗೆ ಹೋಯ್ತದೆ ಕತೆ. ಅವಳಿಗೆ ಹೋಗ್ಲಿಲ್ಲ ಅಂದರೆ ಇವ್ರದೆಲ್ಲ ನಂಬರ್ ಒನ್ ಅದ. ನಂದಿನಿ ಫೋನ್ ಮಾಡಿಬಿಟ್ಟು ಅವಳ ಕೈಲಿ ಫೋನ್ ಇಸ್ಕೊಂಡು ಹೇಳ್ಬಿಡ್ತಲ್ಲ ಕತೆ, ಬೇಡ ಕತೆ ಹಂಗೆ ಮಾಡೋಕ್ಕಾಯ್ತದೆ, ನನ್ನ ಫೋನ್ ಎತ್ಕೊಬೋಗು ಹಂಗ ತಾಳು ಮತ್ತೆ ಎತ್ಕೊಬತ್ತೀನಿ. ನಮ್ಮ ಅಕ್ಕ ಹೇಳೋದುವೆ ಒಂದು ರೀತಿಲಿ ಸರಿಯಾಗಿ ಅದೇ. ನಾನು ಯಾಕೆ ಹುಚ್ಚುಚ್ಚಿ ಹಂಗೆ ಕೋಪ ಅದು ಇದು ಅನ್ಕೊಂಡು ಇರಬೇಕು, ಆಟ ಛಲ ಅನ್ಕೊಂಡು ಕರಿಯೋದಕ್ಕಂತಕೋ. ಕರೆದ್ಬಿಟ್ರೆ ಏನಾಗೋದವು? ಏನು ಮರ್ಯಾದೆ ಕಡಿಮೆ ಆಗೋದದ? ಇಲ್ಲ ನಮ್ಮ ರಾಜರ ಪದವಿ ಕೆಳಗೆ ಇಳ್ದದ? ಏನಾದದು? ಕರೆದು ಬಿಡೋದ. ಅಲ್ಲ ನಮ್ಮ ಅಕ್ಕ ಬೇರೆ ಜಾರ್ಕ ಕೂತ್ಕೊಬಿಟ್ಲಲ್ಲ. ನಾವು ಊರಲ್ಲಿ ಇರ್ತೀವಿ ಅನ್ನೋದು ಬದಲು ಇಲ್ಲೇ ಮೊದಲು ನಂದಿನಿ ಕರ್ಕೊಬಂದಿರ್ಬೇಕಾಯ್ತು. ಆಗ ಹೆಂಗಿರುವೆ ಇವಳುವೆ ಇಲ್ಲೇ ಇರೋಳು ಪಾರತಿನುವೆ ನವೀನ ಮುಗಿಸ್ಕ ಸೀತ ಸೀಮಂತ ಮುಗಿಸ್ಕ ಬಾ ಅನ್ಬಿಡೋನು. ಈಗ ಬೇರೆ ಒಂದು ಎರಡು ತಿಂಗಳು ಉಳ್ಕೊ ಅಂತ ಬೇರೆ ಅಂದ್ಬಿಟ್ಟವನಲ್ಲ, ಸಿಕ್ಕಿದ್ದೆ ಚಾನ್ಸ್ ಅಂದ್ಬಿಟ್ಟು ಅವಳು ಹಂಗೆ ಉಳ್ಕೊಳಕೇನೋ ಪ್ಲಾನ್ ಮಾಡ್ತಾವಳೆ, ಇಲ್ಲಿ ಬಾಣ್ತನ ಮಾಡ್ಬೇಕಾಯ್ತದೆ ಅಂದ್ಬಿಟ್ಟು ಕರಿಯದ ನೈಸ್ ಮಾಡದ. ಹ್ಞೂ ನೈಸ್ ಮಾಡಿದ್ರೆ ಮುಂಡೆದು ಬಿದ್ದೋಯ್ತದೆ. ನಿಮಗ ತಕೋ, ಅದು ಯಾರಿಗೋ ಫೋನ್ ಹೋಗದೆ ಮಾತಾಡೋ ತಕೋ. ಯಾರಿಗ್ ಮಾಡಿದ್ನೆ? ಅವಳಿಗೆ ಮಾಡ್ದ. ನೀನು ಹೇಳ್ದಲ್ಲ ಮೊದ್ಲದ್ಕೆ ಒತ್ತು ಅಂತ, ಅದಕ್ಕೆ ಒತ್ತೀವಿ ತಕೋ. ನೀನಂತುವೆ ಜಾಗ ಬಿಟ್ಟು ಕದ್ದೆ ಬೇಡ, ಅಲ್ಲೇ ಕುತ್ಕೋ. ಬಾಂತಿ ಹಂಗೆ ಅಲ್ಲೇ ಕುತ್ಕೋ ನೀನು. ಸರಿ ಕೊಡಿರಿ ಫೋನ.
ವಾ ನವೀನ ರೀಚಾರ್ಜ್ ಮಾಡ್ಸಿದನವ್ರು ಮಾಡ್ಸಿಲ್ವ ಕಣ್ಣಲ್ಲ? ಅತ್ತೆ ಫೋನಲ್ಲಿ ಫೋನ್ ಮಾಡ್ತಾ ಕೂತವನೆ. ಹಲೋ, ಹೇಳು ನವೀನ. ಪಾರ್ವತಿ, ನಾನು ಕಣ್ಮಗ, ನಾನು ನಿಮ್ಮ ಅತ್ತೆ. ಅಲ್ಲ, ಇದು ಏನು ಈ ಪಾಟಿಯ ಈ ಪಾಟಿ ಅಂದ ಚಂದಾಗಿ ಮಾತಾಡ್ತಾ ಕೂತಿ, ಏನು ಸಮಾಚಾರ ಕಣ್ಣಲ್ಲ? ನೀ ಮಾತಾಡ್ನಿ. ನೀ ಮಗ ಪಾರ್ವತಿ, ಕೇಳಿಸ್ತಾ ಇಲ್ವಾ? ಕೇಳಿಸ್ತಾ ಇದೆ ಕತೆ, ಹೇಳಿ. ಏನು ಅಪರೂಪಕ್ಕೆ ಫೋನ್ ಮಾಡ್ಬಿಟ್ಟಿದ್ದೀರಲ್ಲ? ಏನು ಇಲ್ಲ ಕತೆ ಮಗ. ಮಗ ಏನು ಮಾಡ್ತಿದ್ದಾನು? ಚೆನ್ನಾಗಿದ್ದಾನ? ನೀ ಚೆನ್ನಾಗಿದೀಯಾ? ಮನೇಲಿ ಅವ್ವ ಅಪ್ಪ ಅಣ್ಣ ಅತ್ತಿಗೆರು ಎಲ್ಲ ಹೆಂಗಿದಾರು? ಈಗ ಸೀಮಂತ ಸುತ್ತ ಮುಗಿಸ್ಕೋಗೋದಲ್ಲ ಆ ಹೆಣ್ಣು ನಿಮ್ಮ ಅತ್ತಿಗೆ ಹೆಂಗಿದದು? ಚೆನ್ನಾಗಿದ್ದದ? ನಿಮ್ಮ ಅಪ್ಪ ಎಲ್ಲ ಹೆಂಗಿದಾರು? ಹೆಂಗೆ ಮನೆ ಕಡೆ ಎಲ್ಲ ಏನು ಮಳೆ ಬೆಳೆ ಎಲ್ಲ ಹೆಂಗಿದದು? ಚೆನ್ನಾಗಿದ್ದದ ಮಳೆ ಬೆಳೆ ಎಲ್ಲವ? ಏನು ಹಾಕಿದಿರಿ ಹೊಲಕ್ಕೆ ಸಲಿ? ಏನು ಮಾಡ್ತಿದ್ದೀರಿ ಪರತಿ? ಸರಿ ಕತೆ, ಎಲ್ಲವ ಚೆನ್ನಾಗವ್ರೆ. ಅವ್ರಿಗೇನಾಗಿದ್ದದು? ಬೆಳೆ ಬಗ್ಗೆ ನಾನು ಯಾಕೆ ಚಿಂತೆ ಮಾಡೋಣ, ಅವ್ರು ಹಾಕತ್ತಾರೆ ಏನಾರುವೆ. ಸರಿ, ನೀವು ಏನಕ್ಕೆ ಫೋನ್ ಮಾಡಿದಿರಿ? ಸುತ್ತಿ ಬಳಸಿ ಮಾತಾಡಬೇಡಿ, ಅದು ಏನು ಹೇಳಿ. ಅದು ಏನಂಗೆ ಸುತ್ತಿ ಬಳಸಿ ಮಾತಾಡ್ತಾ ಇದ್ದೀರಿ? ಡೈರೆಕ್ಟಾಗಿ ಇರೋ ವಿಚಾರ ಹೇಳಕ್ಕಾಯ್ಕಿಲ್ವಾ? ಬರೀ ಹಿಂಗೆ ಸುತ್ತಿ ಬಳಸಿ ಮಾತಾಡೋದು? ಏನು ವಿಚಾರ ಹೇಳಿ ಡೈರೆಕ್ಟಾಗಿ. ಅದೇ ಕಂಗೆ ಸುತ್ತಿ ಬಳಸಿ ಮಾತಾಡ್ತಾ ಇದ್ದೀರಿ? ಅಯ್ಯೋ ಅದೇ ಕನ್ನೆ ಮಗ, ಅದೇ ನಂದಿನಿ ಬಂದವಳೆ. ನಂದಿನಿನ ಬಾ ಅಂತನ ಮಾಡೋದ ಅನ್ಬಿಟ್ಟು ಕರ್ಕ ಬಂದ. ಏನೋ ಹೇಳ್ದಂಗಿತ್ತು, ಆ ಮನೆಗೆ ಕರ್ಕ ಬರವ, ಅರಮನೆ ಹಂಗಿರ ಮನೆ ಬಿಟ್ಬಿಟ್ಟು ಹಂಗೆ ಹಿಂಗೆ ಅಂತವ. ಓ ಇದೇ ಮನೆ ಬೇಕಾಯ್ತಾ ಕೊನೆಗೆ? ಹ್ಞೂ ಸರಿ ಕಂತ ಕಳಿ. ಅದಕ್ಕೆ ನಾನೇನು ಮಾಡೋಣವ, ನಾನೇನು ಮಾಡೋಣತ್ತೆ? ಹ್ಞೂ ಸರಿ, ಒಳ್ಳೇದಾಗಲಿ. ಇಷ್ಟು ಹೇಳಕ್ಕೆ ಫೋನ್ ಮಾಡಿದ್ರ ನವೀನ ಆಗಲೇ ಹೇಳ್ದಾಕತೆ. ಹ್ಞೂ ಸರಿ ಕಣತೆ, ಮಡ್ಗನ ಅವ್ವ ಏನಕ್ಕೆ ಕರೀತದೆ. ನಿಮಗ ಮಾತಾಡ್ನೆ ಮಗ ಪಾರ್ವತಿ ಹಂಗಲ್ಲ ಕಣವ. ಹ್ಞೂ ನವೀನ ಹೇಳ್ದ, ಪಾರ್ವತಿಗೆ ಹೇಳಿನಿ ಕಣವ, ನಂದಿನಿ ಬಂದಿರೋ ವಿಚಾರನ ಅಂತ ಹೇಳ್ದ. ಅದಲ್ಲ ಕಣವ, ಅದೇ ನಂದಿನಿ ಬಂದವಳಲ್ಲ, ನಂದಿನಿ ಪಾರ್ವತಿ ನೋಡಬೇಕು, ಮಗಿನ ಜೊತೆ ಮಾತಾಡಬೇಕು, ಆಟಾಡಿಸ್ಬೇಕು ಅಂತ ಅಂತಿದ್ಲು. ಒಬ್ಳಿಗೆ ಬೇಜಾರಾದದಂತ ಇಲ್ಲಿ, ಅದಕ್ಕೆ ಪಾರ್ವತಿ ಇದ್ರೆ ಸರಿ ಆಯ್ತದೆ, ಬೈರು ನೋಡಬೇಕು, ಮಗಿನ ನೋಡಬೇಕು ನೋಡಬೇಕು ಅಂತ ಆಗ್ಲೂ ಸಂಜೆನುವೆ ಕನ್ವರ್ಸ್ತಾ ಕೂತವಳೆ. ಅದಕ್ಕೆ ನಾನು ತಾಳು ಕರಿತೀನಿ ನಾನೇ ಅಂತ ಅಂದ್ಬಿಟ್ಟು ಫೋನ್ ಮಾಡಿದೆ. ನಂದಿನಿ ನಾನೇ ಕರಿತೀನಿ ಅಂತಿದ್ಲು. ಅದು ಯಾಕೆ ನನ್ನ ಸೊಸೆನುವೆ ನನ್ನ ಮೊಮ್ಮಗಿನುವೆ ನಾನೇ ಅಲ್ವಾ ಕರಿಬೇಕು ಅಂದ್ಬಿಟ್ಟು ಹಂಗೆ ಕರಿತಾವನಿ ಕಣ್ಣೆ ಮಗ. ಬವ್ವ ಪಾರ್ವತಿ ಬಾ, ಆಮೇಲೆ ಬೇಕಾದ್ರೆ ಅಪ್ಪನ ಮನೆಗೆ ಹೋಗುವಂತೆ, ಇದ್ಬಿಟ್ಟು ಬರುವೆ ಬೇಡ ಅಂತಲ್ಲ ಬಾ, ಇನ್ನೊಂದು ದಿವಸ ಎರಡು ದಿವಸ ಬೇಕಾದ್ರೆ ಇರು, ಇದ್ಬಿಟ್ಟು ಬಂದ್ಬಿಡು, ಜಾಸ್ತಿ ದಿವಸ ಇರಕ್ಕೆ ಹೋಗ್ಬೇಡ ಅಲ್ವಾ. ಆಮೇಲೆ ನಿಮ್ಮ ಮಾವನುವೆ ನೀನು ಇಲ್ದನೆ ಭಾರಿ ಬೇಜಾರು ಮಾಡ್ಕೊಬಿಟ್ಟವ್ರೆ, ನವೀನನ್ನು ಬೇಜಾರು ಮಾಡ್ಕೊಂಡವನೆ. ಎಲ್ಲಕ್ಕಿಂತ ಹೆಚ್ಚಾಗಿ ನನಗೆ ಭಾರಿ ಬೇಜಾರಾಗ್ಬಿಟ್ಟದೆ. ನೀನಿದ್ರೆ ಮನೇಲಿ ಅಚ್ಚುಕಟ್ಟಾಗಿ ಎಲ್ಲ ಕೆಲಸ ಮಾಡ್ಕೊಂಡು ನೆಗ್ನಿಕ್ಕಿತ ಓಡಾಡ್ಕೊಂಡು ಇರ್ತಿದೆ. ನೀನು ಇಲ್ದನೆಯ ಮಗ ಇಲ್ದನೆಯ ಮನೆ ಏನು ಬಿಕೋ ಅಂತ ಕೂತದೆ. ಹ್ಞೂ ಕಳೆನೇ ಇಲ್ಲ ಕಣ್ ಮಗ, ಮನೆ ಕಳೆನೇ ಇಲ್ಲ. ಬತ್ತಿದೆಯಲ್ವಾ ಮಗ? ಹಾಂ ನಿಮ್ಮ ಮಗ ಬತ್ತಿದೆಯಲ್ವಾ? ಅಲ್ಲ ಮನೆ ನಾನಿಲ್ಲ ಅಂತ ಬಿಕ್ಕು ಹಾಕಿದೋ, ಇಲ್ಲ ಮನೆ ಕೆಲಸ ಮಾಡೋರು ಯಾರು ಇಲ್ಲ ಅಂದ್ಬಿಟ್ಟು ಬಿಕ್ಕು ಆಗಿದ್ದೋ? ಅದು ಯಾಕೆ ಮಗ ಹಂಗೆ ಮಾತಾಡಿಯ ನೀನು? ಮಗ ಪಾರ್ವತಿ ಅಲ್ಲ ಕಣವ, ಮಗಳಿಗಿಂತ ಹೆಚ್ಚಾಗಿದ್ದಿ ಇಂತ ಮಾತಾಡ್ತಿದ್ಯಲ್ಲ ನೀನು. ಓ ಚೆನ್ನಾಗಿ ಮಾತಾಡ್ತಿದ್ದಿ ಕಣ್ ತಕೋ. ಮುಂದುವರಿಯುವುದು ಹಂಗೆ. ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಹಳ್ಳಿ ಲೈಫ್ ಟೂಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.